ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಎರಡು ಮೆಣ್ಸಿನ್ಕಾಯಿ ಇಷ್ಟು ಹಸಿ ಶುಂಠಿ ಒಂದು ಒಂಬತ್ತರಿಂದ ಹತ್ತು ಹೆಸಳನ್ನು ಹಾಕ್ತಾ ಇದ್ದೀನಿ ಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಆಗ್ತೈತೆ ಅಂದ್ರೆ ನೀವು ಒಂದು ಮೆಣ್ಸಿನ್ಕಾಯಿಯನ್ನೇ ಹಾಕಿರಿ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಇದ್ದೀನಿ ಈಗ ಇದನ್ನು ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ಇಲ್ಲ ನೀವು ಕಲ್ಲಿದ್ರೆ ಕಲ್ಲು ಕುಟ್ಬಿಡ್ ತಗೋರಿ ನಡೀತದೆ ನೋಡಿ ತರಿತರಿಯಾಗಿ ಗ್ರೈಂಡಾಗಿ ರೆಡಿಯಾಗಿದ್ರೆ ಇದನ್ನು ಸೈಡಿಗೆ ಇಡ್ತೀನಿ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಇದ್ದೀನಿ ನೋಡಿ ಈಗ ಇದನ್ನು ಮಿಕ್ಸ್ ರೀ ಮಿಕ್ಸ್ ಮಾಡಿ ಒಂದೇ ಡೈರೆಕ್ಷನ್ನಲ್ಲಿ ಈ ಹಿಟ್ಟನ್ನು ನೋಡಿ ನೀಟಾಗಿ ಬಿಡ್ತು ಅಂದರೆ ಅದು ಏನಾಗ್ತದೆ ರೀ ಇಲ್ಲಿ ನಾನು ಸೂಡಾನ ಬಳಸ್ತೇನೆ ಮಾಡ್ತಾಯಿದ್ದೀನಿ ಈ ರೀತಿ ನೋಡಿರಿ ಮಾಡೋದ್ರಿಂದ ಏನಾಗ್ತದೆ ಹಿಟ್ಟು ಆಗ್ತದೆ ರೀ ಏನು ಹಿಟ್ಟು ಫ್ಲಫಿ ಆಗ್ತದಲ್ಲ ಅದೇ ರೀ ನೋಡಿ ಕಂಟಿನ್ಯೂ ಆಗೇ ನೋಡಿರಿ ಹಿಟ್ಟು ಈ ರೀತಿ ಆಗ್ತದೆ ರೀ ಒಂದೇ ಡೈರೆಕ್ಷನಲ್ಲೇ ಒಂದು ಎರಡು ನಿಮಿಷ ನೀಟಾಗಿ ಈ ರೀತಿ ತಿರುಗಿಸ ಅಂದ್ರೆ ನೀಟಾಗಿ ಮಿಕ್ಸ್ ಮಾಡಿ ರೀ ನೀವು ಈಗ ಉಳಿದಿರುವ ಮಸಾಲೆ ಏನು ಹಾಕ್ತೀನಿ ರೀ ಈಗ ಫಸ್ಟ ಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಪೇಸ್ಟ್ ಏನು ಮಾಡ್ಕೊಂಡಿ ಅದನ್ನು ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ ನೋಡಿ ಹಾಕೋರಿ ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಒಂದು ಅರ್ಧ ಬಟ್ಲಾಗಷ್ಟು ಎಳೆ ಪಾಲಕ್ ಸೊಪ್ಪಿತ್ತು ಅದನ್ನು ಸಣ್ಣಗೆ ಕಟ್ ಮಾಡಿ ಇದ್ದೀನಿ ಮೆಂತ್ಯ ಸೊಪ್ಪನ್ನಾದ್ರೂ ಹಾಕ್ಬೋದು ಅಥವಾ ಎರಡೂ ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿ ನಡೀತದೆ ಬರೀ ಕೊತ್ತಂಬರಿ ಸೊಪ್ಪು ಅಷ್ಟನ್ನೇ ಹಾಕಿ ಇದಕ್ಕೊಂದು ಸ್ವಲ್ಪ ಅರಿಶಿನ ಒಂದು ಅರ್ಧ ಟೀ ಸ್ಪೂನಾಗಷ್ಟು ಅರ್ಧ ಟೀ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾರೆ ಮೆಣ್ಸಿನ್ಕಾಯಿ ಹಾಕಿರೋದಕ್ಕೆ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಸ್ಪೂನಾಗಷ್ಟೇ ಸಕ್ಕರೆ ಏನು ಹಾಕ್ತಾಯಿದ್ದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮಗೆ ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡಿ ಎರಡು ಸ್ಪೂನ್ ಆಗಷ್ಟೇ ಬಿಳಿ ಹಾಕ್ತಾ ಇದ್ದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮಗೆ ಇವು ಜಾಸ್ತಿ ಅನ್ಸಕ್ತಾವಂದರೆ ನೀವು ಒಂದು ಸ್ಪೂನ್ ಆಷ್ಟೇ ಹಾಕಿ ನಡೀತು ಒಂದು ಸ್ವಲ್ಪ ಇಂಗು ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೇದು ರೀ ಅದು ಇಲ್ಲೊಂದು ಅರ್ಧ ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವನ ನೋಡಿರಿ ಈ ರೀತಿ ತಿಕ್ಕಿ ಹಾಕೊಂಡ್ರಿ ತಿಕ್ಕಿ ಹಾಕೋದ್ರಿಂದ ಫ್ಲೇವರ ತುಂಬಾ ಚೆನ್ನಾಗಿ ಬಿಡ್ತದೆ ರೀ ಅದು ಅಜ್ವನ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸ ಇಲ್ಲಾಂದ್ರೆ ನೀವು ಚಾಟ್ ಮಸಾಲ ಹಾಕ್ರಿ ಅರ್ಧ ಸ್ಪೂನ್ ಆಗೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ರೀ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಆ ಹಿಟ್ಟಿನ ಜೊತೆ ಸೊಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿ ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ನೀರು ಬೇಕು ಅನ್ನಿಸ್ತಂದ್ರು ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ ಆದರೆ ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೊಂಡು ಹಿಟ್ಟನ್ನು ತೆಳವು ಮಾಡ್ಕೋಬಾರ್ದು ರೀ ಇಲ್ಲಿ ನೋಡಿ ಅದೇ ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ಮತ್ತು ನೀಟಾಗಿ ನೋಡಿರಿ ಇದನ್ನು ಮಿಕ್ಸ್ ಮಾಡಿ ತೊಗೋತೀನಿ ನೋಡಿ ಈ ರೀತಿ ಇರ್ಬೇಕು ರೀ ನೋಡಿರಿ ಹಿಟ್ಟು ತೋರಿಸ್ತೀನಿ ಇದೇ ರೀತಿ ಈಗ ಕರೆಕ್ಟಾಗಿ ರೆಡಿ ಆಗಿದೆ ರೀ ಇದು ಇಲ್ಲ ನೋಡಿ ನಾನು ಬೆಳಗ್ಗೆ ಚಪಾತಿ ಮಾಡ್ಕೊಂಡಿದ್ದೆ ರೀ ಅದರಲ್ಲಿ ಇಷ್ಟು ಚಪಾತಿ ಉಳಿದು ಅಥವಾ ರಾತ್ರಿ ಮಾಡಿರೋ ಚಪಾತಿ ಇದ್ದು ಅಂದರು ನೀವು ಆ ಚಪಾತಿಲೇನು ಇದನ್ನು ಮಾಡ್ಕೋಬಹುದು ಅದರ ಬೆಳಗ್ಗೆ ಮಾಡಿರ್ತೀವಿ ಮತ್ತೆ ಬಂದು ಸಾಯಂಕಾಲ ಮಕ್ಕಳಾಯಿತು ಇದನ್ನು ಯಾರು ತಿನ್ನಂದ್ರೂ ತಿನ್ನೋದಿಲ್ಲ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಡ್ತಾರೆ ಈಗ ಇದೇ ಚಪಾತಿಯನ್ನು ನಾನು ತಗೋತಾ ಇದ್ದೀನಿ ಈಗ ಅದನ್ನು ಏನು ಪೇಸ್ಟ್ ಮಾಡಿಕೊಂಡು ಇಲ್ರಿ ಅದನ್ನು ಇದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡೋದು ನೋಡಿ ಭಾಳ ದಿಪ್ಪಾಗಿನ ಹಾಕಬೇಡ್ರಿ ಅಷ್ಟೇ ತೆಳುವಾಗಿನೇ ಅದ್ರ ಮೇಲೆ ಏನು ಮಾಡಬೇಕು ರೀ ಸ್ಪ್ರೆಡ್ ಮಾಡೋದು ಟೇಸ್ಟಿನೂ ಅದ ಹೆಲ್ದಿನೂ ಅದ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದೀನಿ ನೋಡಿ ನೋಡಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನ ಈಗ ನೋಡ್ರಿ ಈ ರೀತಿ ತೆಳವಾಗಿನೇ ಹಚ್ಕೊಂಡಿನ್ರಿ ಈಗ ಇದನ್ನ ರೋಲ್ ಮಾಡೋಣ ಅದಕ್ಕೆ ಹಿಟ್ಟುನು ಬಹಳ ತೆಳು ರೀ ಅದನ್ನ ಅಂದ್ರೆ ಜಾಸ್ತಿ ನೀರು ಹಾಕೊಂಡ್ಬಿಟ್ಟು ಜಾಸ್ತಿ ಏನ್ ರೀ ಇದನ್ನು ಮಾಡಬಾರ್ದು ಈಗ ಇನ್ನೊಂದಕ್ಕನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ ನೋಡಿ ಬೆಳಗ್ಗೆ ಚಪಾತಿ ತಿಂದು ಅಥವಾ ಚಪಾತಿ ಕಟ್ಕೊಂಡು ಹೋಗಿರ್ತಾರೆ ಸಾಯಂಕಾಲ ಮಕ್ಕಳು ಬಂದು ಇದನ್ನೇ ಚಪಾತಿ ಮತ್ತೆ ಏನಂದ್ರೆ ಯಾರು ತಿನ್ನಲ್ರಿ ಈ ಉಳಿದಿರುವ ಚಪಾತಿಯಿಂದನೇ ಟೇಸ್ಟಿಯಾಗಿ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಅಷ್ಟೇ ಅಲ್ಲ ದೊಡ್ಡವ್ರು ಕೂಡ ತುಂಬಾ ಇಷ್ಟಪಡ್ತಾರೆ ನೋಡಿ ಈ ರೀತಿ ಆ ಸೈಡ್ ಉಳ್ದಿರ್ತಲ್ಲ ಅದಕ್ಕೆ ಇನ್ನೊಂದು ಚೂರ ಎರಡೋ ರೀತಿ ನೋಡಿರಿ ಈ ರೀತಿ ಅದನ್ನು ಇನ್ನೊಂದು ಸ್ವಲ್ಪ ಅದನ್ನು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ ಎರಡನ್ನು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ರೆಡಿ ಮಾಡ್ಕೋತೀನಿ ರೀ ನೋಡಿ ಮೂರನ್ನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಇದನ್ನು ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕಾಯ್ಲಿಕ್ಕೆ ಇಟ್ಟಿನಿ ರೀ ನೋಡಿ ಇಲ್ಲಿ ಒಂದು ಕಡಾಯದಲ್ಲಿ ನೀರಲ್ಲಿ ತೊಗೊಂಡು ಚಾಣಿಯನ್ನು ಇಟ್ಟಿನಿ ಇಲ್ಲ ನೀವು ಡೋಕ್ಳ ಪ್ಲೇಟ್ ಇದ್ದರೆ ಅದರಲ್ಲೇನು ಸ್ಟೀಮ್ ಮಾಡಿ ತೊಗೊಬೋದು ರೀ ನೋಡಿರಿ ಈಗ ಇದನ್ನು ಸ್ಟೀಮ್ ಮಾಡೋಣ ರೀ ತುಂಬಾ ಟೇಸ್ಟಿಯಾಗಿರ್ತದೆ ರೀ ಈ ರೆಸಿಪಿ ಖಂಡಿತನೂ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿರಿ ಇದನ್ನು ನೀವು ಈಗ ನೋಡ್ರೇ ಅನ್ನಿಸ್ತದ ಚಪಾತಿಯನ್ನು ಉಳಿಸ್ಬಿಟ್ಟು ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡ್ತೀರಿ ಈಗ ಇದನ್ನು ಮುಚ್ಚಿ ಮೀಡಿಯಂ ಫ್ಲೇಮ್ದಲ್ಲಿ ಇಟ್ಟನೆ ಐದು ನಿಮಿಷ ಸ್ಟೀಮ್ ಮಾಡಿ ತಗೋತೀನಿ ರೀ ಈಗ ನೋಡಿರಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಐದು ನಿಮಿಷ ರೀ ಈಗ ನೋಡಿ ನಾನು ನಿಮ್ಗೆ ಚೆಕ್ ಮಾಡಿನೂ ತೋರಿಸ್ತಾ ಇದ್ದೀನಿ ಯಾವುದೇ ರೀತಿ ಹಿಟ್ಟನ್ನು ಅಂಟಿಲ್ಲ ಎಷ್ಟು ನೀಟಾಗಿ ಸ್ಟೀಮ್ ರೀ ಈಗ ಇದೊಂದು ಸ್ವಲ್ಪ ಹೊತ್ತು ರೀ ಆರದ್ಮೇಲೆ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ಆ ರೀತಿ ಆ ಎರಡು ಸೈಡ್ ಉಳಿದಿರ್ತದಲ್ಲ ಅವಾಗ ಇನ್ನೊಂದು ಸ್ವಲ್ಪ ಈ ರೀತಿ ಹಿಟ್ಟನ್ನು ಅವಾಗ ಹಚ್ಕೊಳ್ರಿ ಆ ಸ್ಟೀಮ್ ಮಾಡೋಕ್ಕಿಂತ ಮುಂಚೆ ಅದನ್ನು ನಾನು ಮಾಡೀನಿ ಬಟ್ ಅದು ಕ್ಲಿಪ್ ಏನಾಗಿದ್ರೆ ಈಗ ಮಿಸ್ ಆಗೈತೆ ಈಗ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ನೋಡಿರಿ ಆ ಶಾವಿ ಪಲ್ಯ ಒಡಿಯೋದು ಮಾಡಿರ್ತೀವಲ್ಲ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತ್ತೈತೆ ನೋಡಿರಿ ನೋಡಿ ಇದನ್ನು ಚಪಾತಿದಿಂದ ಇದನ್ನು ನೋಡಿರಿ ನಿಮಗೆ ಕಡಿಮೆ ಎಣ್ಣೆ ಬೇಕಂದ್ರೆ ನೀವು ಶಾಲಾ ಫ್ರೈ ಮಾಡ್ಬೋದು ನಾನಂತೂ ಇದನ್ನು ಡೀಪ್ ಫ್ರೈ ಮಾಡೀನಿ ತೋರಿಸಕ್ಕಿದ್ದೀನಿ ರೀ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮಗೆ ಎಣ್ಣೆ ನಡೆಯಲ್ಲ ಅಂದರೆ ನೀವು ಶಾಲಾ ಫ್ರೈ ಮಾಡಿರಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡಿ ಎಷ್ಟು ಚೆನ್ನಾಗಿ ಕಾಣೋದೈ ಇಲ್ಲ ನಮಗೇನು ಬೇಡಪ್ಪ ಅಂದ್ರೆ ನೀವು ಬಿಸಿ ಬಿಸಿ ಇದನ್ನು ಹಾಗೇನೆ ತಿನ್ನಿರಿ ಈಗ ಉಳಿದಿದನೂ ಇನ್ನೊಂದು ಸ್ವಲ್ಪ ನೋಡಿ ಕಟ್ ಮಾಡ್ಕೋತೀನಿರಿ ನೋಡಿ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕಿಟ್ಟಿನಿ ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ ಈಗ ಇದನ್ನು ಕರೆದು ಬಿಟ್ಟು ತಗೊಂಡ್ರಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ಎಷ್ಟು ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗೂ ಕಾಣಕತ್ತದ್ರಿ ಎಣ್ಣೆನೂ ಕಾಯ್ದದ ಗ್ಯಾಸು ಮೀಡಿಯಂ ಫ್ಲೇಮ್ದಲ್ಲಿ ಇರಲಿರಿ ನೋಡಿ ಇವನ್ನ ಕರೆದು ಬಿಟ್ಟುನು ನೀವೇನು ಮಾಡ್ಬೋದು ಒಂದು ಹದಿನೈದು ದಿನದವರೆಗು ಸ್ಟೋರ್ ಮಾಡಿ ಮಾಡಿಟ್ಕೊಂಡು ತಿನ್ಬೋದು ಈ ರೀತಿ ಲೈಟ್ ಕೆಂಪುಗಾಗೋವರೆಗುನು ಕರೆದು ಬಿಟ್ಟು ಆ ನೋಡ್ರಿ ಅದಕ್ಕನ ಸ್ವಲ್ಪ ಎಳ್ಳ ಜಾಸ್ತಿನೇ ಹಾಕ್ಬೇಕು ರೀ ಈ ರೀತಿ ಕರೆದು ಅವ ಎಳ್ಳು ತಿನ್ನು ಮುಂದೆ ಬಯಕ್ಸಿಕ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ನೋಡಿರಿ ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ತುಂಬಾ ಡ್ರೈ ಇರ್ತಾವ ರೀ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವ ಮತ್ತು ಇವನ್ ಚಪಾತಿದಿಂದ ನಾವು ಮಾಡಿ ಮತ್ತು ಹೇಳಿ ಗೊತ್ತೂ ಆಗೋದಿಲ್ಲ ರೀ ಆ್ಯಕ್ಚುಲಿ ನೋಡಿರಿ ಎಲ್ಲವನ್ನೂ ಇನ್ನೊಂದು ಸ್ವಲ್ಪನು ಮಾಡಿ ಕರೆದು ಬಿಟ್ಟು ತಗೊಂಡಿನಿರಿ ಎಷ್ಟು ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಂಡು ನೋಡಿರಿ ನೋಡ್ರೇ ತಿನ್ಬೇಕು ಅನ್ಸಕತ್ತವ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ತುಂಬಾ ಕ್ರಿಸ್ಪಿಯಾಗಿ ಅವ್ರಿ ಒಂಚೂರು ಎಣ್ಣೆ ಹಿಡ್ದಿಲ್ಲ ನಾ ನಿಮಗೆ ತೋರಿಸ್ತೀನಿ ನೋಡ್ರಿ ನೋಡ್ರಿ ಆ ತಿನ್ನೋ ಮುಂದೆ ಮದ್ಯ ಎಲ್ಲ ಪಾಲಕ್ಕೂ ಹಾಕೀವಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡ್ರಿ ಎಣ್ಣೆನೂ ಹಿಡ್ದಿಲ್ಲ ಮುರಿದ್ ಬಿಟ್ಟನು ತೋರಿಸ್ತೀನಿ ನೋಡ್ರಿ ಒಳಗಡೆನು ಎಷ್ಟು ಚೆನ್ನಾಗಿ ಹೇಳಿ ನೋಡ್ರಿ ಒಂಚೂರು ಎಣ್ಣೆ ಹಿಡ್ದಿಲ್ಲ ನೋಡ್ರಿ ಮುರಿದ್ ಬಿಟ್ಟು ತೋರಿಸಿದೀನಿ ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಆ ತಿನ್ನೋ ಮುಂದೆ ಪಾಲಕ್ ಸೊಪ್ಪು ಅದು ಕ್ರಿಸ್ಪಿ ಆಗಿರ್ತದೆ ತುಂಬಾ ಚೆನ್ನಾಗಿರ್ತದೆ ಮತ್ತು ಎಷ್ಟು ಫಳ್ಳಾಗಿ ಎಷ್ಟು ಲೇಯರ್ ಲೇಯರ್ ಆಗ್ಯಾವ ನೋಡ್ರಿ ನೋಡ್ರಿ ತುಂಬ ಟೇಸ್ಟಿಯಾಗಿರೋಂಥ ಉಳಿದಿರುವ ಚಪಾತಿಯಿಂದ ಮಾಡಿರುವ ಸ್ನ್ಯಾಕ್ಸ್ ರೀ ಇದಕ್ಕೆ ಏನು ಹೆಸರು ಇಡೋದಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಈ ರೀತಿ ಮಾಡಿಕೊಟ್ರೆ ಅಷ್ಟೇ ಅಲ್ಲ ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕೊನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ